ನಮಸ್ಕಾರ ರೀ ಎಲ್ಲ ಬೆಳಗಾವಿ ಮಂದಿಗೆ. ಏನಪ್ಪಾ ಅಂದ್ರೆ ಇವತ್ತು ದೋಸ್ತರೆಲ್ಲರೂ ಸೇರಿ ಗಣಪತಿ ನೋಡಕ್ ಹೋಗ್ಬೇಕಂತೇಳಿ ಹೊಂಟಿದ್ವು. ಹಂಗ ಶಾಪುರ್ಕ್ ಹೋದವು. ಅಲ್ಲಿ ಹೋಗೋಡ್ಕ ರೋಡ್ ಮೇಲೆ ಒಂದು ಗಣಪತಿ ಇಟ್ಟಿದ್ರು. ಆ ಗಣಪತಿ ಹೆಂಗೈತಿ ಅಂತಂದ್ರ ಮಹಾಭಾರತದ ಒಂದು ದೃಶ್ಯಾವಳಿನ ನಮ್ ಕಣ್ ಮುಂದ ತರುವಂತದ್ ಒಂದು ದೃಶ್ಯ ಐತಿ ಅದ. ಯಾರ್ಯಾರ ಈ ಗಣಪತಿ ನೋಡಿಲ್ಲ, ದಯವಿಟ್ಟು ಬೆಳಗಾವದವ್ರ ಹೋಗಿ ಒಂದ್ಸಲ ಈ ಗಣಪತಿ ನೋಡ್ಕೊಂಡ್ ಬರ್ರಿ. ಇಷ್ಟ ಮಸ್ತ್ ಈ ಗಣಪತಿ ಮಾಡಿದಾರಲ್ಲ ಅವ್ರ, ಬಾಳ ಚಂದ ಮಾಡಿದಾರ.
ಭೀಮ, ಯುಧಿಷ್ಠಿರ, ಅರ್ಜುನ, ಶ್ರೀಕೃಷ್ಣ, ನಕುಲ, ಸಹದೇವ ಮತ್ತು ಭೀಷ್ಮ ಪಿತಾಮಹ.
ಎಲ್ಲರ ಪಾತ್ರಗಳನ್ನು ಒಂದೇ ಚಿತ್ರಗಳಲ್ಲಿ ವಿವರಿಸಿದ್ದಾರೆ. ದ್ರೌಪದಿಗೆ ಅವಮಾನ ಮತ್ತು ಪಾಂಡವರಿಗೆ ದುರ್ಯೋಧನ ಯಾವುದೇ ಭೂಮಿಯನ್ನು ನೀಡಲು ನಿರಾಕರಿಸಿದ್ದಕ್ಕಾಗಿ ಮತ್ತು ಶ್ರೀಕೃಷ್ಣನನ್ನು ಅವಮಾನಿಸಿದ್ದಕ್ಕಾಗಿ ಈ ಘಟನೆಯ ಪ್ರಮುಖ ಕಾರಣವಾಗುತ್ತದೆ. ಈ ರೀತಿಯ ಪೌರಾಣಿಕ ದೃಶ್ಯಗಳನ್ನು ಹೊಂದಿರುವ ಕೆಲವು ಕೆತ್ತನೆಗಳನ್ನು ಮೊದಲ ಹೊರ ರಾಜ್ಯದಾಗ ಮಾಡ್ತಿದ್ರು. ಈ ಸಲ ನಮ್ಮ ವಡಗಾವಿದಾಗಿರೋ ಕೆಲವು ಜನರ ವಿಚಾರ ಮಾಡಿ ಈ ಥರ ಒಂದು ಮೂರ್ತಿ ಕುಣಿಸೋದ್ರಿಂದ ಇದರಿಂದ ಸಣ್ಣ ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ಒಂದು ಮಹಾಭಾರತದ ಕತೆ ಹೆಂಗೆ ನಡ್ದೈತೆ ಅನ್ನೋದು ಸ್ವಲ್ಪ ಗೊತ್ತಾಕೈತೆ ಅನ್ನೋ ಸಂಬಂಧ ಅವರೆಲ್ಲರೂ ವಿಚಾರ ಮಾಡಿ ಇದೊಂದು ಮೂರ್ತಿ ಕುಣ್ಸಿದರು. ಈ ಮೂರ್ತಿ ಮಾಡಿಕೊಟ್ಟವಂಗ ನನ್ನ ಕಡೆದಿಂದ ಒಂದು ದೊಡ್ಡ thanks. ಯಾಕಂದ್ರೆ ಇಷ್ಟು ಚಂದ ಮೂರ್ತಿ ಮಾಡಿಕೊಟ್ಟಿದಾರಲ್ಲ. ಇನ್ನು ನೀವು ಯಾರ್ಯಾರು ನೋಡಿಲ್ಲ ಅಂದ್ರೆ ಅವರೆಲ್ಲರೂ ಹೋಗಿ ಜಲ್ದಿ ವಡಗಾವಿ ಒಳಗೆ ಇದೊಂದು ಮೂರ್ತಿ ಐತಿ, ನೋಡ್ಕೊಂಡು ಬರ್ರಿ. ಹೆಂಗೈತಿ ಅನ್ನೋದನ್ನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿರಿ.